ಗೋವಾಗೆ ಹೋಗ್ತಾ ಇದ್ದಾರೆ, ಈಗಾಗಲೇ ರೂಮ್ ಬುಕ್ ಆಗಿದೆ, ರೆಸಾರ್ಟ್ ರಾಜಕೀಯ ಶುರು ಆಗ್ತಾ ಇದೆ ಅಂತ ಹೇಳ್ತಾರೆ.
ಗೋವಾ ಏನು ಗೊತ್ತಿಲ್ಲ ಏ.
ಫಾರಿನ್ ಟೂರು, ರೆಸಾರ್ಟ್ ಪಾಲಿಟಿಕ್ಸ್.
ಈಗ ಅಂದರೆ ನಾವು ಎಲ್ಲೂ ಹೋಗಲೇಬಾರ್ದೇನ್ರಿ? ಈಗ ಖಾಸಗಿ ಟೂರ್ ಇದ್ದರೆ ಏನು ಅದಕ್ಕೆ ಸರ್ಕಾರಕ್ಕೆ ಏನು ಸಂಬಂಧ? ನೀವೇ ಹೇಳಿ.
ಗುಂಪು ಮಾಡ್ಕೊಂಡು ಹೋಗ್ತಾ ಇದ್ದಾರೆ
ಆಯ್ತು ರೀ, ನಾವೆಲ್ಲ ಸ್ನೇಹಿತರೇ ಅಲ್ವಾ? ಈಗ ನಾವು ಶರಣ್ ಪ್ರಕಾಶ್ ಅವರು, ಅಜಯ್ ಸಿಂಗು, BR Patil ಅವರು, MY Patil ಅವರು ಹೋದರೆ ಅದು ಪಕ್ಷ ವಿರೋಧಿ ಅಂತನಾ? ಈಗ ಖಾಸಗಿಯಾಗೂ ಹೋಗ್ಲಿಕ್ಕೆ ಬಿಡಲ್ಲ ಅಂದರೆ ನಾವು ಏನು ಮಾಡೋದಪ್ಪ ಈಗ? ಹಾಂ
ಎಲ್ಲೋ ಒಂದು ಕಡೆ ರಾಜಕೀಯ ಬೆಳವಣಿಗೆಗಳು ಹಾಗೆ ಆಗ್ತಿದ್ದಾವೆ,
ನೋಡಿ, everybody is free to do what they want. ಆ ಪಕ್ಷದ ವಿಚಾರ ಬಂದಾಗ ಪಕ್ಷದ ವರಿಷ್ಠರು ತೀರ್ಮಾನ ತಗೋತಾರೆ. ಸುಮ್ಮನೆ ಪಾಪ ಯಾರೋ ಈಗ ಹೋದ ವರ್ಷನೂ ಹೋಗಿದ್ರಪ್ಪ ಎಲ್ಲರೂ, ಅವಾಗ ಯಾರೂ ಏನಂದಿಲ್ಲ. ಅವಾಗ ಇವಾಗ ವ್ಯತ್ಯಾಸ ಏನಿದೆ? ಅವಾಗಲೂ ಖಾಸಗಿಯಾಗೇ ಹೋಗಿದ್ರು, ಈಗಲೂ ಖಾಸಗಿಯಾಗೇ ಹೋಗ್ತಾ ಇದ್ದಾರೆ.
ಸರ್. ಆದ್ರೆ ಆವಾಗ
ಅದು ಧರ್ಮಸ್ಥಳಕ್ಕನ ಹೋಗಲಿ, ಶ್ರೀಶೈಲಿಗಾನ ಹೋಗಲಿ, ಸಿಂಗಾಪುರಿಗಾನ ಹೋಗಲಿ, that is their choice.
ಹೋಗುವಂಥ ಸಾಧ್ಯತೆ ಇದೆ ಅಂತ.
ಹೋಗೋರಿಗೆ ಯಾರು ತಡೆ ಹಿಡಿಯೋಕ್ಕಾಗ್ತದಪ್ಪ? ಯಾರು ಚಿಕ್ಕ ಮಕ್ಕಳ? ಯಾರು ಚಿಕ್ಕ ಮಕ್ಕಳಲ್ಲ.
ಸರ್, ಕೊನೆದಾಗಿ ಸರ್, ನಿನ್ನೆ ಸಾವಿರದ ಕಡೆ ಗೋವಾ ಟೂರು
ಅಂದರೆ ನಾವು ಎಲ್ಲೂ ಹೋಗಲೇಬಾರ್ದೇನ್ರಿ? ಈಗ ಖಾಸಗಿ ಟೂರ್ ಇದ್ದರೆ ಏನು ಅದಕ್ಕೆ ಸರ್ಕಾರಕ್ಕೆ ಏನು ಸಂಬಂಧ? ನೀವೇ ಹೇಳಿ.
ಗುಂಪು ಮಾಡ್ಕೊಂಡು ಹೋಗ್ತಾ ಇದ್ದಾರೆ
ಆಯ್ತು ರೀ, ನಾವೆಲ್ಲ ಸ್ನೇಹಿತರೇ ಅಲ್ವಾ? ಈಗ ನಾವು ಶರಣ್ ಪ್ರಕಾಶ್ ಅವರು, ಅಜಯ್ ಸಿಂಗು, BR Patil ಅವರು, MY Patil ಅವರು ಹೋದರೆ ಅದು ಪಕ್ಷ ವಿರೋಧಿ ಅಂತನಾ? ಈಗ ಖಾಸಗಿಯಾಗೂ ಹೋಗ್ಲಿಕ್ಕೆ ಬಿಡಲ್ಲ ಅಂದರೆ ನಾವು ಏನು ಮಾಡೋದಪ್ಪ ಈಗ? ಹಾಂ
ಎಲ್ಲೋ ಒಂದು ಕಡೆ ರಾಜಕೀಯ ಬೆಳವಣಿಗೆಗಳು ಹಾಗೆ ಆಗ್ತಿದ್ದಾವೆ,
ನೋಡಿ, everybody is free to do what they want. ಆ ಪಕ್ಷದ ವಿಚಾರ ಬಂದಾಗ ಪಕ್ಷದ ವರಿಷ್ಠರು ತೀರ್ಮಾನ ತಗೋತಾರೆ. ಸುಮ್ಮನೆ ಪಾಪ ಯಾರೋ ಈಗ ಹೋದ ವರ್ಷನೂ ಹೋಗಿದ್ರಪ್ಪ ಎಲ್ಲರೂ, ಅವಾಗ ಯಾರೂ ಏನಂದಿಲ್ಲ. ಅವಾಗ ಇವಾಗ ವ್ಯತ್ಯಾಸ ಏನಿದೆ? ಅವಾಗಲೂ ಖಾಸಗಿಯಾಗೇ ಹೋಗಿದ್ರು, ಈಗಲೂ ಖಾಸಗಿಯಾಗೇ ಹೋಗ್ತಾ ಇದ್ದಾರೆ.
ಸರ್. ಆದ್ರೆ ಆವಾಗ
ಅದು ಧರ್ಮಸ್ಥಳಕ್ಕನ ಹೋಗಲಿ, ಶ್ರೀಶೈಲಿಗಾನ ಹೋಗಲಿ, ಸಿಂಗಾಪುರಿಗಾನ ಹೋಗಲಿ, that is their choice.
ಹೋಗುವಂಥ ಸಾಧ್ಯತೆ ಇದೆ ಅಂತ.
ಹೋಗೋರಿಗೆ ಯಾರು ತಡೆ ಹಿಡಿಯೋಕ್ಕಾಗ್ತದಪ್ಪ? ಯಾರು ಚಿಕ್ಕ ಮಕ್ಕಳ? ಯಾರು ಚಿಕ್ಕ ಮಕ್ಕಳಲ್ಲ.
ಸರ್, ಕೊನೆದಾಗಿ ಸರ್, ನಿನ್ನೆ ಸಾವಿರದ.